ಹೇಳು.
ತೆಂಗಿನಕಾಯಿ ನೋಡ್ರಿ, ಎಷ್ಟು ಅದಾವ್ರಿ.
ಉಪ್ಪಿನಕಾಯಿ ಮಾಡ್ತಾರೆ ಇದ್ರಲ್ಲಿ.
ಬಾ mummy.
Hi friends, RSK Home Cooking YouTube ಚಾನಲ್ಕ ಸ್ವಾಗತ. ಇವತ್ತಿನ ಈ ವಿಡಿಯೋದಾಗ ನಾ ನಿಮ್ಗೆ ನಮ್ಮ ತೋಟ ಹೆಂಗೈತೆ ಅಂತೇಳಿ ಕಂಪ್ಲೀಟಾಗಿ ತೋರಿಸ್ತೇನೆ ರೀ. ನಮ್ಮ ಹೊಲದಾಗ ಏನೇನು ಐತಿ, ಯಾವ್ಯಾವ ಗಿಡ ಅದಾವು, ಹೆಂಗೈತಿ ಅಂಥೇಳಿ ಪೂರ್ತಿಯಾಗಿ ತೋರಿಸ್ತೇನೆ ರೀ. ವಿಡಿಯೋನ ಸ್ಕಿಪ್ ಮಾಡ್ಲಾರ ಪೂರ್ತಿ ವಿಡಿಯೋ ನೋಡ್ರಿ. ಬರ್ರಿ, ಮತ್ತೆ ಯಾಕೆ ತಡ ಮಾಡೋನು, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ನೋಡ್ರಿ, ಈಗ ಮನಿ ಐತಿ ಇಲ್ಲಿ. ಮನಿ ಬಾಜುಕ ನಾ ಇಲ್ಲಿಗ ತೋರ್ಸಾಕ್ತೇನೆ ರೀ ನಿಮ್ಗೆ. ಇಲ್ಲಿ ನೋಡ್ರಿ, ಎಲ್ಲ ರೀತಿ ಹೂವಿನ ಗಿಡ ಕಾಣ್ಬೋದು. ಇಲ್ಲಿ ಮಲ್ಲಿಗೆ ಹೂವಿನ ಗಿಡ ಐತಿ ನೋಡ್ರಿ. ಈಗ ಇಲ್ಲಿ ಅಬಲಿ ಹೂವಿನ ಗಿಡಗಳು ಅದಾವ ನೋಡ್ರಿ. ಹೇ ಹಬ್ಬ ಐತಿ ನೋಡ್ರಿ. ಇಲ್ಲಿ ಮಲ್ಲಿಗೆ ಹೂವಿನ ಗಿಡಗಳು ಅದಾವ ಈ ಕಡೆ. ಈಗ ನೋಡ್ರಿ, ಒಂದ್ ಸ್ವಲ್ಪ ಹೂವ ಹರಿದು ಕಟ್ಟಿ ತೋರಿಸ್ತೀನಿ ನಿಮ್ಗೆ. ಈಗ ಹೂ ಫುಲ್ ಸುರಿದೈತಿ ನೋಡ್ರಿ ಈ ಗಿಡ.
ನೋಡಿಲ್ಲ.
ಇವನ್ನ ನಾವು ಮಾರಕ್ ಒಯ್ತೀವ್ರಿ ಕಟ್ಟಿ.
ಕುನ್ನಿ ಯಾರು ಕುನ್ನಿ?
ನಮ್ಮ ಅತ್ತಿಯರ್ ಇವನ್ನ ಮಾರ್ಕೊಂಡ್ ಬರ್ತಾರ ನೋಡ್ರಿ.
ಹಾಲ್ ಕುಡಿ ನಾಯಿ, ನೀರ್ ಕುಡಿ ನಾಯಿ, ಹಾಚ್ ಹಾಚಿ ನಾಯಿ, ಕುಡು ಕುಡು ನಾಯಿ, ಕುಡು ಕುಡು ನಾಯಿ.
ಸರಿ ಭಗವಾನ್ ಬಿಡ್.
ಹಾಯ್ ಮಾಡ್ಸಾತು ಚಾನಲ್ಕ.
ಹಾಯ್.
ಸರ್, ಹಾಯ್ ಮಾಡು.
ಹಾಯ್.
ಇಲ್ಲಿ.
ಬಿಡ್ ಸಾಕು.
ಈಗ ಇದ್ರ ಜೋಡಿ ಒಂದ್ ಸ್ವಲ್ಪ ಅಬಲಿ ಹೂನ ಹಾಕಿ ಕಟ್ಟಿ ತೋರಿಸ್ತೀನಿ ನೋಡ್ರಿ. ಅಬಲಿ ಹೂನ ಹರ್ಕೊಳತ್ತೀನಿ ಈಗ. ಈಗ ನೋಡ್ರಿ, ಹೂವು ಕಟ್ಟಕ ನಾನು ರೀಲ್ ದಾರನ ತಗೊಂಡೇನಿ. ಇದೆಲ್ಲರಿಗೂ ಗೊತ್ತಾಗಿರ್ತೈತ್ರಿ ರೀಲ್ ದಾರ.
ಈ ದಾರದ್ಲೇನ ನಾನು ಹೂ ಕಟ್ತೇನೆ ನೋಡ್ರಿ.
ರಾತ್ರಿ ಮಾಡ್ರೆ ಏನೂ ಕಾಣಿಸಲ್ವ, ಕೈ ಎರಡು ಕಾಣಿಸತ್ತ.
ಈಗ ಈ ರೀತಿ ಹೂವನ ಜೋಡಿಸ್ಕೋಬೇಕು ನೋಡ್ರಿ. ಎರಡು ತುದಿ ಹಿಡಿದು ಜೋಡಿಸ್ಕೊಂಡು ಅದ್ರ ಜೋಡಿ ಒಂದು ಅಬಲಿ ಹೂವನ್ನ ಜೋಡಿಸ್ಕೊಂಡು ಹಿಂಗೆ ಹಿಂಗೆ ದಾರ ಹಾಕಿ ಒಂದು ರೌಂಡ್ ಸುತ್ಕೋಬೇಕು ನೋಡ್ರಿ. ದಾರನ ಒಂದು ರೌಂಡ್ ಸುತ್ಕೊಂಡಾದ್ಮೇಲೆ ಇದನ್ನು ಹಿಂಗೆ ಥರ ತೊಗೊಂಡು ಹಿಂಗೆ ಇದ್ರೊಳಗೆ ಸೇರಿಸಿ ಈಗ ಬಂದಿರ್ತೈತಲ್ರಿ ದಾರನ ಹಿಂಗೆ ಜಕ್ಕೋಬೇಕು ನೋಡ್ರಿ. ಹೂ ಕಟ್ಟೋದು ಭಾಳ ಸುಲಭ ಐತ್ರಿ. ಈ ರೀತಿ ಮುಲು ಹಾಕಿದ್ರ ಕಾಣಿಸುತ್ತಾ? ಮುಲು ಹಾಕೋದು ಕಾಣ್ತತಿ. ಹೂವಿನ ಗಿಡ ಇದ್ದು ಹೂ ಕಟ್ಟಕ್ಕೆ ಬರೋದಿಲ್ಲ ಅಂದವರು ಈ ರೀತಿ ಹೂವನ್ನ ಈಸಿಯಾಗಿ ಕಟ್ಕೋಬೋದು ನೋಡ್ರಿ. ಇಲ್ಲಿ ನಾ ಹೇಳ್ಕೊಡಾಕ್ತೀನಿ ಹಿಂಗೆ ಥರ. ಸಾಕ್ಬಿಡಿ, ಬಂದ್ ಮಾಡಿ.
ತೋರ್ಸಲ್ ಕುಂಡ್ರಪ್ಪ ಒಂದಿಟ್ಟು.
ಈಗ ನೋಡ್ರಿ, ನಾನು ರೀಲ್ ದಾರಲೇನ ಒಂದು ಮೊಳ ಹೂವು ಕಟ್ಟಿ ನಿಮಗೆ ತೋರಿಸಿದೆ. ಎಷ್ಟು ಈಸಿ ಐತಿ ನೋಡ್ರಿ ಹೂವು ಕಟ್ಟೋದು, ಎಷ್ಟು ಸುಲಭ ಐತಿ, ಎಷ್ಟು ಮಸ್ತ್ ಕಾಣಾಕ್ತಾವ ನೋಡ್ರಿ ಹೂವು.
ಕಾಲನ್ ತೆಗಿ.
ಈಗ ಬರ್ರಿ, ನಮ್ಮ ತೋಟನ ತೋರ್ಸಾಕ ಸ್ಟಾರ್ಟ್ ಮಾಡ್ತೀನಿ ವಿಡಿಯೋ. ಸಾತ್ವಿಕ, ನಡ್ರಿ. ಈಗ ನೋಡ್ರಿ, ಇಲ್ಲೊಂದು ದಾಸವಾಳ ಗಿಡ ಐತಿ ಮನಿ ಮುಂದೆ. ಇಲ್ಲಿ ಗುಲಾಬಿ ಗಿಡ ಮನಿ ಎದುರಿಗೆ ಅದಾವ್ರಿ ಇವು. ಇಲ್ಲೊಂದು ಶೋಕಿ ಗಿಡ, ಇಲ್ಲೊಂದು ಶೋಕಿ ಗಿಡ ಐತಿ ನೋಡ್ರಿ. ಇಲ್ಲೊಂದು ಮಾವಿನ ಗಿಡ ಫುಲ್ ಹೂ ಬಿಟ್ಟಾವ ನೋಡ್ರಿ ಈಗ ಮಾವಿನ ಗಿಡಗಳೆಲ್ಲ. ಪಪ್ಪಾಯ ಗಿಡ.
ಇಲ್ಲೆಲ್ಲ ಅಬಲಿ ಹೂವಿನ ಗಿಡ ಅದಾವ ನೋಡ್ರಿ ಪೂರ್ತಿಯಾಗಿ. ಅಲ್ಲಿ ಪೇರು ಗಿಡಗಳು ಅದಾವ್ರಿ. ಆ ಕಡೆ ಭಾಳ ಕಸ ಬೆಳ್ದೈತಿ, ಹೋಗಕ್ಕಾಗುದಿಲ್ಲ. ಇಷ್ಟ ತೋರಿಸ್ತೇನ್ರಿ. ಇಲ್ಲಿ ಲಿಂಬಿ ಗಿಡ ನೋಡ್ಬೋದ್ರಿ ನೀವು. ಲಿಂಬಿಕಾಯಿ ಎಷ್ಟು ಆಗ್ಯಾವ ಅಂತ ಹೇಳಿ ಕಾಣಾಕ್ತೈತಿ ನಿಮ್ಗೆ. ಸಾರು ನಡಿ. ಇಲ್ಲೆಲ್ಲ ಪೂರ್ತಿಯಾಗಿ ಮಾವಿನ ಗಿಡಗಳು ಅದಾವ ನೋಡ್ರಿ. ಮನಿ ಬಾಜು ಎಲ್ಲ ಮಾವಿನ ಗಿಡ ಅದಾವ್ರಿ. ಇಲ್ಲಿ ನೆಲ್ಲಿ ಗಿಡ ಐತಿ ನೋಡ್ರಿ. ಇಲ್ಲಿ ನೆಲ್ಲಿಕಾಯಿ ಆಗಾಕ್ತಾವು. ನೆಲ್ಲಿಕಾಯಿ ಬೇಡಪ್ಪ, ತಿನ್ಬಾರ್ದು. ಮನಿ ಹಿಂದ ಇಲ್ಲಿ ದಾಸವಾಳ ಗಿಡ, ಮಲ್ಲಿಗೆ ಹೂವಿನ ಗಿಡ, ದಾಸವಾಳ ಹೂವಿನ ಗಿಡ ಎಲ್ಲ ಅದಾವ್ರಿ. ಅಲ್ಲಿ ಕಾಣೋದು ಬಾಳಿ ಪಡ ನೋಡ್ರಿ. ದೊಡ್ಡ ಲಿಂಬಿಕಾಯಿ ಅಂತಾರ ನೋಡ್ರಿ, ಕಂಚಿಕಾಯಿ ಅಂತಾರ ಕೆಲವೊಬ್ರು. ಇಲ್ಲಾಗೈತಿ ನೋಡ್ರಿ. ಉಪ್ಪಿನಕಾಯಿ ಮಾಡ್ತಾರ್ರಿ ಇದ್ರಲ್ಲಿ. ಇಲ್ಲಿ ಕರ್ಬೇವು ಗಿಡ ಅದ ನೋಡ್ರಿ ಎರಡು. ಇಲ್ಲೊಂದ್ ಐತಿ, ಇಲ್ಲೊಂದ್ ಐತಿ. ಈಗ ನೋಡ್ರಿ, ಈಚೆ ಕಡೆ ಮನಿ ಬಾಜು ನಾನು ನಿಮ್ಗೆ ತೋರ್ಸಾಕ್ತೇನಿ. ಇಲ್ಲಿ ಮಲ್ಲಿಗೆ ಹೂವಿನ ಗಿಡ ಐತಿ ನೋಡ್ರಿ. ಇದೊಂಥರ ಬ್ಯಾರೆ ಮಲ್ಲಿಗೆ ರೀ. ಇದಕ್ಕ ಕಾಕಡ ಮಲ್ಲಿಗೆ ಅಂತಾರ ನೋಡ್ರಿ. ಅದ್ರ ಗಿಡ ಅದಾವ್ರಿ ಈ ಕಡೆ, ಈಚೆ ಕಡೆ. ಇಲ್ಲೊಂದು ಮೂರ್ ನಾಲ್ಕು ಥರ ದಾಸವಾಳ ಹೂವಿನ ಗಿಡ ಅದಾವ ನೋಡ್ರಿ. ಅಷ್ಟು ಸರಿಯಾಗಿ ಕಾಣಿಸೋದಿಲ್ಲ ಅದು. ಎಲ್ಲಿ? ಲೈಟ್ ಪಿಂಕ್, ಡಾರ್ಕ್ ಎಲ್ಲ ಕಲರ್ನ್ಯಾಗ ಅದಾವ ನೋಡ್ರಿ ಇಲ್ಲಿ. ಎಲ್ದಾವ್? ಅಲ್ದಾವು. ಹ್ಞೂ, ನಡ್ರಿ ಮುಂದಕ್ಕೆ ನಡ್ರಿ. ಆಚೆ ಕಡೆ ಮನೆ ಮುಂದೆ ಹೋಗೋಣ ನಡ್ರಿ.
ಇಲ್ಲೆಲ್ಲ ಕಾಕಡ ಮಲ್ಲಿಗೆ ಹೂವಿನ ಗಿಡ ಅದಾವ್ರಿ. ಅವು ಜಾಸ್ತಿ ಆಗಿಲ್ಲ,
ನೋಡಿ ಮಮ್ಮಿ, ತೋರಿಸಿಲ್ಲ.
ಆದರೂ ಕಡಿಮೆ ಆಗ್ಯಾವ್ರಿ ಅವು. ಇಲ್ಲೊಂಥರ ದಾಸವಾಳ ಹೂವಿನ ಗಿಡ ಐತಿ ನೋಡ್ರಿ,
ಮಮ್ಮಿ, ಅಲ್ಲಿ ಇಲ್ಲ.
ಕಾಣ್ತೈತೆ ಅಂತ ಅನ್ಕೋತೀನಿ ರೀ ವಿಡಿಯೋದಾಗ. ತೋರ್ಸೈತ್ಪ.
ಜೇನು ಕೂಡ ಅಲ್ಲ, ಜೇನು ಕೂಡ ಐತೆ.
ಇಲ್ಲಿ ಸೀತಾಪಪ್ಪಾಯಿ ಗಿಡ ಐತಿ ನೋಡ್ರಿ ಮ್ಯಾಲೆ. ಈಚೆ ಕಡೆ ಒಂದು ಮನಿ ಐತಿ. ಈ ಮನಿ ಮುಂದ ಎಲ್ಲ ದೊಡ್ಡ ದೊಡ್ಡ ಗಿಡ ಅದಾವ ನೋಡ್ರಿ. ಮಾವಿನ ಗಿಡ,
ಮಮ್ಮಿ, ಅಲ್ಲಿ ತೋರ್ಸು.
ಎಳ್ನೀರಿನ ಗಿಡ, ತೆಂಗಿನಕಾಯಿ, ಮಾವಿನಕಾಯಿ ಗಿಡ ಎಲ್ಲ ಹೂ ಬಿಟ್ಟಾವ ನೋಡ್ರಿ. ಇಲ್ಲಿ ಹುಂಚಿಕಾಯಿನೂ ಆಗ್ಯಾವ ನೋಡ್ರಿ. ತೋರ್ಸೈತಿ, ತೋರ್ಸೈ.
ಎಲ್ಲ ತೋರ್ಸಿ ತೋರ್ಸಿದೈತಿ.
ಹ್ಞೂ, ಮತ್ತೆ ತೋರ್ಸೇನಿ. ನೀವು ವಿಡಿಯೋ ನೋಡಿಕೆ ಅಲ್ಲ. ಹ್ಞೂ, ಇಲ್ಲಿ ಹುಂಚಿಕಾಯಿ ಗಿಡ ಐತಿ, ಕಾಣಿಸುತ್ತಾ ಇಲ್ಲ ಹುಂಚಿಕಾಯಿ? ಇಲ್ಲಿ ಹುಂಚಿಕಾಯಿ ಗಿಡ ಐತಿ ನೋಡ್ರಿ. ಬಾ ಸರು. ಇಲ್ಲೆಲ್ಲ ಮಲ್ಲಿಗೆ ಹೂ ಅದಾವ ನೋಡ್ರಿ. ಇಲ್ಲೊಂದು ಮಾವಿನ ಗಿಡ ಐತಿ ನೋಡ್ರಿ, ಫುಲ್ ಹೂ ಬಿಟ್ಟೈತೆ ಅದೀಗ.
Mummy, mummy, mummy.
ಹ್ಞೂ, ತೋರ್ಸೇನಿ. ಸೌಕಾಸ. ಕೋಳಿ ಮೇಸಾಕ್ ಬಿಟ್ಟಾರ ನೋಡ್ರಿ. 4 ಗಂಟೆಗೆ ಬಿಟ್ರ 6 ಗಂಟೆಗೆ ಒಳಗೆ ಹಾಕ್ತೀವಿ ಕೋಳಿ. ಅಲ್ಲಿ ತಕ ಮೇಯ್ತಾವ ನೋಡ್ರಿ ಅವು. ಇಲ್ಲೊಂದು ಮಾವಿನ ಗಿಡ ಐತಿ ನೋಡ್ರಿ, ಅದು ಹೂ ಬಿಟ್ಟೈತಿ. ಮತ್ತೇನು ತೋರಿಸ್ಬೇಕತ್ತಿಯಪ್ಪ? ಇದನ್ನ ತೋರ್ಸಿದ್ ಮಾವಿನ ಗಿಡ.
ಅದನ್ನ ತೋರ್ಸು.
ಬಾ.
ಒಟ್ಟು ತೋರ್ಸು. 4, 8, 9, 40.
ಇಲ್ಲಿ ತೆಂಗಿನ ಗಿಡ ಅದಾವ ನೋಡ್ರಿ. ಇಲ್ಲೊಂದು ನಾಲ್ಕೈದು ತೆಂಗಿನ ಗಿಡ ಅದಾವು.
ನಾವು ಹೊಟ್ಟಿವ.
ಇದೊಂದು ಕೆಂಪು ಎಳ್ನೀರು ಗಿಡ. ಇವು ಒಂದು ಮೂರ್ನಾಲ್ಕು ಹಸಿರು ಎಳ್ನೀರಿನ ಗಿಡ ಅದಾವ ನೋಡ್ರಿ. ಕಾಯಿ ಫುಲ್ ಆಗ್ಯಾವ ನೋಡ್ರಿ, ಕಾಣ್ತೈತಿ. ಯಾವ ತೋರಿಸ್ಲಿ ಅಂತ ತೋರಿಸ್ಲಿ, ನೀನ ತೋರಿಸ್ಲ, ಹೇಳ ಅವರಿಗೆ, ಹೇಳು.
ತೆಂಗಿನಕಾಯಿ ನೋಡಿ ಇಲ್ಲಿ ಎಷ್ಟು ಅದಾವ್ರಿ. 5, 4, 9, 40, 4, 5, 95, 90, 40.
ಸಾರು ಬಾ. ಇಷ್ಟ ನೋಡ್ರಿ ಲಾಸ್ಟ್. ಇಲ್ಲಿ ಕಬ್ಬಿನ ಹೊಲ, ಕಬ್ಬಿನ ಹೊಲ ಐತಿ ನೋಡ್ರಿ ಇಲ್ಲಿ. ಅಲ್ಲೆಲ್ಲ ಇರೋದೆಲ್ಲ ಕಬ್ಬಿನ ಹೊಲ ನಮ್ದು ನೋಡ್ರಿ. ಯಪ್ಪ, ನಿಧಾನ. ನಡ್ರಿ ಮನಿಗೆ. ಏನು ತೋರ್ಸುದು? ರೋಡ್ ತೋರ್ಸುದನ, ಕಬ್ಬು ತೋರ್ಸುದಾ? ನೋಡ್ರಿ ಇಲ್ಲಿ ಕಬ್ಬು. ನೀನ ಹೇಳ ಅವರಿಗೆ.
ನೋಡಿ ಇಲ್ಲಿ ಕಬ್ಬು ಹೆಂಗದಾವಿ.
ಮತ್ತ?
ಹೆಂಗ್
<laughs> ಇಲ್ಲಿ ಮಾವಿನ ಗಿಡ ಹೂವು ಆಗ್ಯಾವ ನೋಡ್ರಿ. ಹೇಳ್ರಿ. ಈ ರೀತಿ ಕಾಣ್ತೈತಿ ನೋಡ್ರಿ ನಮ್ಮ ಮನಿ. ಒಂದು ಸ್ವಲ್ಪ ಕಾಣ್ತೈತಿ, ಇದು ಒಂದು ಸ್ವಲ್ಪ ಕಾಣ್ತೈತಿ. ಎಲ್ಲ ಗಿಡಗಳೊಳಗೆ ಮುಚ್ಚಿಬಿಟ್ಟಾವ್ರಿ ನಮ್ಮ ಮನೆಗಳು.
ಮ್ಯಾಲಿ ಮ್ಯಾಲಿ ತೋರ್ಸ.
ಮ್ಯಾಳ್ಗಿ ಮೇಲೆ ತೋರ್ಸಾಕ್ತೀನಿ. ಮ್ಯಾಳ್ಗಿ ಮೇಲೆ ಹೋಗುಣ ಬರ್ರಿ ಈಗ. ನಡ್ರಿ. ಇಲ್ಲೊಂದು ಗಿಡ ಐತಿ ನೋಡ್ರಿ ಅಂಥದ. ಕಂಚಿಕಾಯಿ, ಕಂಚಿಕಾಯಿ ಗಿಡ ನೋಡ್ರಿ ಇದು. ಯಾವ ಗಿಡ?
ನಿಂಬಿಕಾಯಿ ಗಿಡ.
ನಿಂಬಿಕಾಯಿ ಗಿಡ. ಬರ್ರಿ, ಮ್ಯಾಳ್ಗಿ ಮೇಲೆ ಹೋಗುಣ ಬರ್ರಿ. ನಿಧಾನಕ ನಿಧಾನಕ. ಇಲ್ಲಿ ಒಂದು ದನದ ಕೊಠಡಿ, ಅಂದ್ರೆ ದನಗಳ ಶೆಡ್, ದನಗಳ ಶೆಡ್ ಐತಿ ನೋಡ್ರಿ ಇಲ್ಲಿ. ಇಲ್ಲಿ ನಮ್ಮ ದನಗಳೆಲ್ಲ ಕಟ್ತೀವ್ರಿ ಒಳಗೆ. ಹೇಳು.
ನೋಡಿ ಇಲ್ಲಿ. ಇವು ಮಣ್ಣಿನ ಅದಾವಿ.
ಅದ್ರ ಮಮ್ಮಿ ಏನಿದ? ಅದ್ರ ಮಮ್ಮಿ ನೀ ಎತ್ಕೊಂಡೇನ?
ಅದು ಮಮ್ಮಿನು.
ಏನಂತ ಹೇಳಿ ಚಂದಂಗೆ. ಪಾಪಗಳು ನಾವು ಅದ್ರ ಮಮ್ಮಿ ಏನಿದ?
ಮಮ್ಮಿನು ಪಾಪಗಳು.
ಏನು ಸರ್ ಹೇಳು. ಹ್ಞೂ, ನಡಿ. ಏನ? ಹ್ಞೂ, ತೋರ್ಸಿ ಅವನ್ನೆಲ್ಲ. ಬಾ ಈಗ ಚಿಕ್ಕು ಗಿಡ ಒಂದು ತೋರಿಸ್ಲಾ.
ನೋಡಿ ಚಿಕ್ಕು ಗಿಡ, ಚಿಕ್ಕುಗಳು ಫುಲ್ ಆಗ್ಯಾವ ನೋಡಿ.
ಚಿಕ್ಕುಕಾಯಿ ಫುಲ್ ಆಗ್ಯಾವು. ಹ್ಞೂ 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 ಯಾವುದು ಮಾವಿನ ಗಿಡನ? ಮಾವಿನಕಾಯಿ ಗಿಡ ಅದು ಹೂ ಬಿಟ್ಟೈತಿ, ಎಲ್ಲ ಹೂ ಬಿಟ್ಟಾವ ಈಗ. ಮಾವಿನಕಾಯಿ ಆಗೋಣ ತೋರ್ಸುನ ಅವರಿಗೆ. ಹ್ಞೂ, ಮ್ಯಾಲ ಹಿಡ್ದನಿ, ಅಲ್ಲೆಲ್ಲ ಕಾಣಾಕ್ತಾವ ಚಿಕ್ಕುಕಾಯಿ. ಹ್ಞೂ, ಬರ್ರಿ ಸಾಕು. ಬಾಳೆ ಗಿಡ ನೋಡ್ಯಾರ, ಬಾಳೆ ಗಿಡ ತೋರ್ಸೇನಿ ನೋಡಿ. ಇಲ್ಲಿ ಬಾಳೆ ಪಡ ಐತಿ ನೋಡ್ರಿ. ಮೊದಲಿಗೆ ಒಂದು 2 ವರ್ಷ ಆತ್ರಿ ಅದಕ್ಕೆ, ಹಾಗಾಗಿ ಅದನ್ನ ತೆಗೆದು ಈಗ ಆಚೆ ಕಡೆ ಒಂದು ಹಚ್ಚೀವಿ ನೋಡ್ರಿ. ಈಗಿನ ಸಣ್ಣ ಅದಾವವು, ಒಂದೊಂದು 4-5 ಗಿಡ ಬಿಟ್ಟಾರ ನೋಡ್ರಿ. ಅಮಿತ್ ನೋಡ್ಯಾರ ಬಾ ಕಬ್ಬ ಅದು ನಮ್ಮ ಹೊಲಗಳದೆಲ್ಲ. ಹ್ಞೂ ಹ್ಞೂ, ನಡ್ರಿ. ಇಲ್ಲಿ ನೋಡ್ರಿ ಫ್ಯಾಕ್ಟ್ರಿ ಕಾಣ್ಬೋದು ನಿಮ್ಗೆ. ಅಲ್ಲಿಂದ ಹೊಗೆ ಹೊಂಟೈತಲ್ರಿ, ಅಲ್ಲಿದೆಲ್ಲ ಬೂದಿ ಈ ಕಡೆ ಬರ್ತೈತೆ ನೋಡ್ರಿ ಗಾಳಿಗೆ. ಇದೆಲ್ಲ ಬೂದಿ ಬೂದಿ ಮ್ಯಾಳ್ಗಿ ಮೇಲೆ ಆಗಿರ್ಬೋದು, ನಮ್ಮ ಕಟ್ಟಿ ಮೇಲೆ ಎಲ್ಲ ಕಡೆ ಬೂದಿ ಇರ್ತೈತ್ರಿ. ಕಬ್ಬು ತೋರಿಸ್ಲಿ. ಅದು ನಮ್ಮ ಕಬ್ಬಿನ ಹೊಲ ನೋಡ್ರಿ ಅಲ್ಲಿದು. ಅಲ್ಲಿಂತ್ರ ಇಲ್ಲಿ ತನ ಎಲ್ಲ ಕಬ್ಬಿನ ಹೊಲ ನಮ್ದು ನೋಡ್ರಿ. ಮಾವಿನ ಗಿಡ ಹೂ ಬಿಟ್ಟಾವ ಎಲ್ಲ ಕಡೆ ರೀ.
ಕುನ್ನಿ ತೋರ್ಸ, ಕುನ್ನಿ ತೋರ್ಸ.
ಇಲ್ಲಿ ಬಾದಾಮ್ ಗಿಡ, ಬಾದಾಮ್ ಗಿಡ ಅದ ನೋಡ್ರಿ ಎರಡು. ಇಲ್ಲೆಲ್ಲ ಸುತ್ತಮುತ್ತೆಲ್ಲ ತೋಟಗಳದ ನೋಡ್ರಿ. ಎಷ್ಟು ಚಂದ ಐತಿ ನೋಡ್ರಿ ಪ್ರಕೃತಿ ಸೌಂದರ್ಯ ಅನ್ನೋದು ಇದಕ್ಕ ನೋಡ್ರಿ. ಎಷ್ಟು ಮಸ್ತ್ ಹಂಗ. ಇಲ್ಲೆಲ್ಲ ಸುತ್ತಮುತ್ತ ನೋಡ್ಬೋದ್ರಿ ನೀವು. ಇನ್ನ ಅಲ್ಲಿ ಕೆಳಗಿನ ಹೊಲದಾಗ ನುಗ್ಗಿಕಾಯಿ ಗಿಡ, ಮದರಂಗಿ ಗಿಡ, ಇನ್ನ ತೆಂಗಿನಕಾಯಿ ಗಿಡ ಎಲ್ಲ ಥರ ಅದಾವ್ರಿ. ಇನ್ನೊಂದು ಸಲ ಅಲ್ಲಿ ಕೆಳಗೆ ಹೋದಾಗ ನಿಮ್ಗೆ ತೋರಿಸ್ತೀನಿ ರೀ ಅವನ್ನ. ಈ ವಿಡಿಯೋ ಇಷ್ಟ ಆಗಿದ್ರ
ಈ ವಿಡಿಯೋ ಇಷ್ಟ ಆಗಿರ
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಇಷ್ಟಿತ್ತು ನೋಡ್ರಿ ನಮ್ಮ ತೋಟದ ವ್ಲಾಗು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಮತ್ತಷ್ಟು ವಿಡಿಯೋ ಜೊತೆ ಸಿಗ್ತೀವ್ರಿ. ಈ ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು.